Hi, hello, welcome to my channel. 4-3 means ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಫ್ರೆಶ್ ಅಪ್ ಆಗಿ ಬಂದೆ. By the way, welcome back to my YouTube channel Monika vlogs. Guys, ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಇವತ್ತು ಬಂದು ಭೀಮ್ನ ಅಮಾವಾಸ್ಯೆ ಗೈಸ್. ಅದಕ್ಕೋಸ್ಕರ ನಾನು ರೆಡಿ ಆಗ್ತಾಯಿದ್ದೀನಿ. ಮಾರ್ನಿಂಗ್ ಆಲ್ಮೋಸ್ಟ್ 3:30ಗೆ ಎದ್ದಿದ್ದೆ ನಾನು. ಯಾಕೆ ಅಂದರೆ ಮಾರ್ನಿಂಗ್ ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗಬೇಕಾಗಿತ್ತು. 6:30 7 ಅಷ್ಟರಲ್ಲಿ ಎಲ್ಲ ಕೆಲಸ ಆಗಿಬಿಟ್ಟಿತ್ತು ನಮ್ಮ ಮನೆಯಲ್ಲಿ. ಅದಕ್ಕೋಸ್ಕರ ಬೇಗ ಎದ್ದು ಬೇಗ ಬೇಗ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಬೇಗ ಎದ್ದು ಎಲ್ಲನೂ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ವ್ರತನ ಮಾಡ್ತೀನಿ ಭೀಮನ ಅಮಾವಾಸ್ಯೆಗೆ. ಆ ಒಂದು ವ್ರತಕ್ಕೋಸ್ಕರ ಕಂಕಣ ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ದೇವ್ರ ಮನೆ ಪೂಜೆ ನೀವು ನೋಡ್ಬೋದು. ಕಂಕಣಕ್ಕೆ ನಾನು 9 ಎಳೆ ದಾರ ತಗೊಂಡು 9 ಗಂಟನ್ನ ಕಟ್ಟಿ ನಾನಿಲ್ಲಿ ಕಂಕಣನ ರೆಡಿ ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ.
ಜ್ಯೋತಿ ಭೀಮೇಶ್ವರ ವ್ರತ.
ನಾನು ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದರೆ, ಫಾಲೋ ಮಾಡಿದರೆ ಗೊತ್ತಾಗುತ್ತೆ, ಜ್ಯೋತಿರ್ಭೀಮೇಶ್ವರ ವ್ರತನ ನಾನು ಮಾಡ್ತಾ ಇರೋದು. ಆ್ಯಂಡ್ ಇದು 2 ದೀಪನ ಇಟ್ಟು ಅದೆಲ್ಲ ಪ್ರೋಸೆಸ್ ತೋರಿಸಿಲ್ಲ ನಾನು, ಯಾಕಂದರೆ ಲಾಸ್ಟ್ ವ್ಲಾಗಲ್ಲೇ I think ತೋರಿಸಿದ್ದೀನಿ ಅನಿಸುತ್ತೆ. ಅಂದರೆ ಹೋದ ವರ್ಷದ ವ್ಲಾಗಲ್ಲಿ ಯಾವ ಥರ ಮಾಡಿದ್ದು ಅಂತ. Okay, let's get start to this vlog guys.
ನನ್ನ ಹಸ್ಬೆಂಡ್ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ನಾನು ಕ್ವಿಕ್ಕಾಗಿ ಹೋಗಿ ಅಡುಗೆ ಮಾಡಿಬಿಡ್ತೀನಿ ಗೈಸ್. ಕಣ್ಣು ಇವಾಗ ಫಸ್ಟು ಫಟಾಫಟ್ ಅಂತ ಗ್ರೇವಿ ಮಾಡ್ಕೊಂಬಿಡೋಣ. ಏನು ಗ್ರೇವಿ ಅಂತ ಹೇಳಿದ್ರೆ ಕುರ್ಮಾ. ಓಕೆ, ಕುರ್ಮಾ ಮಾಡ್ಕೊಳ್ಳೋಣ ಫಸ್ಟು. ಈಗ ಎಲ್ಲ ಆಲ್ಮೋಸ್ಟ್ ಕಟ್ ಮಾಡಿ ನೈಟೇ ಇಟ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿ ಆ್ಯಂಡ್ ಕಟ್ ಮಾಡಿ ಬಟಾಣಿನ ಸೋಕ್ ಮಾಡಿ ಇಟ್ಟಿದ್ದೀನಿ. ಇದು ಬಂದು ಪೂರಿಗೆ ಹಿಟ್ಟು. ಓಕೆ, let's start guys. ಬೇಗ ಬೇಗ ಮಾಡಿಬಿಡ್ಬೇಕು ಅಡುಗೆ. ಫಸ್ಟ್ ನಂಗೆ ನಿದ್ದೆ ಕಣ್ಣಲ್ಲಿದೆ ಗೈಸ್. ಏನೇನು ಬೇಕು ಅನ್ನೋದನ್ನ ತೊಗೊಂಬಂದ್ಬಿಟ್ಟು ಮಾಡೋಣ. ಓಕೆ ಗೈಸ್, ನಮ್ಮ ಮನೇಲಿ ಎಷ್ಟು ಬೇಗ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ದೀನಿ ಗೊತ್ತಾ ನಾನು. ಎಲ್ಲ ಅಡುಗೆ ಆಗೋಗಿದೆ ಗೈಸ್. ಸುಟ್ಕೊಳ್ತಾನೆ ಇರ್ತೀನಿ ಕೈನ. ಓಕೆ, ಈ ಒಂದು ವ್ಲಾಗ್ನ ನಾನು ಮಾರ್ನಿಂಗ್ ಆಲ್ಮೋಸ್ಟ್ ಒಂದು 3:30ಗೆ ಸ್ಟಾರ್ಟ್ ಮಾಡಬೇಕಾಯಿತು. 4ರಿಂದ ಸ್ಟಾರ್ಟ್ ಮಾಡಿದ್ದೀನಿ ಅನ್ಕೋತೀನಿ. ಎಲ್ಲ ಫುಲ್ಲು ಎಲ್ಲ ರೆಡಿ ಆಗಿದೆ, ಅಡುಗೆ ರೆಡಿ ಆಗಿದೆ. ಇನ್ನೇನು ಅವರೊಬ್ಬರು ರೆಡಿ ಆಗೋದೊಂದು ಬಾಕಿ ಅಷ್ಟೇ. ಓಕೆ, ಇನ್ನು ಪೂಜೆ ಮಾಡಿಲ್ಲ ಗೈಸ್, ಒಟ್ಟಿಗೆ ಮಾಡೋಣ ಇವತ್ತು ಭೀಮನ ಅಮಾವಾಸ್ಯೆ ಅಂತೇಳಿ. ನಾನು ವ್ರತ ಬೇರೆ ಮಾಡ್ತಿದ್ದೀನಲ್ಲ, ಅದಕ್ಕೋಸ್ಕರ ಮಾಡೋಣ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ಇವ್ರದ್ದು 6:30 ಆಯಿತು, ಆಲ್ಮೋಸ್ಟ್ 6:30ನೇ ಟೈಮು. ಇನ್ನೂ ರೆಡಿ ಆಗಿಲ್ಲ. ನನಗೆ ಹೇಳ್ತಾರೆ ಯಾವಾಗಲೂ ಲೇಟ್ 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 ಅಂತ, ಬಟ್ ಯಾವಾಗಲೂ ಇವರೇ ಲೇಟ್.
ಟಿಫನ್ ಅಂತ
ಓಕೆ ಎಸ್, ಇದೆಲ್ಲ ರೆಡಿ ಆಗಿದೆ. ಆಗಲೇ ಒಂದ್ಸಲ ತೋರಿಸ್ತಾ, ಇನ್ನೊಂದ್ಸಲ ಗ್ಲಿಮ್ಸ್ ನೋಡ್ಕೊಂಬಿಡಿ. ಆ್ಯಂಡ್ ಇಲ್ಲಿ ಎಲ್ಲ ಬಿಟ್ಟಿದ್ದೀನಿ, ಮಾರ್ನಿಂಗ್ ತೋರಿಸಿದ್ದು ಎಲ್ಲ. ನಾನು ಮಡ್ಚಿಡೋದು ಹಿಂಗೆ ಕಿತ್ತಿ ಕಿತ್ತಿ ಎಸ್ಬಿಡೋದು ಹಿಂಗೆ ನೋಡಿ.
ಅದನ್ನು ಲಾಗ್ ಮಾಡ್ತಿದ್ಯಾ?
ಏನು
ಆ್ಯಂಡ್ ನಾನು ಆಗಲೇ ಹೇಳ್ದಾಗೆ ವ್ರತನ ಮಾಡ್ತಾಯಿದ್ದೀನಿ ಅಂತೇಳಿ ವರ್ಷ ವರ್ಷವೂ ನಾನು ಆಲ್ಮೋಸ್ಟ್ ವ್ರತನ ಮಾಡ್ತೀನಿ. ಇದು ಥರ್ಡ್ ಇಯರ್ ಭೀಮನ ಅಮಾವಾಸ್ಯೆ ನಂದು. ಥರ್ಡ್ ಇಯರು ಸಹ ವ್ರತನ ಮಾಡ್ತಾಯಿದ್ದೀನಿ. ನಾನು ನನ್ನ ಹಸ್ಬೆಂಡ್ ಇಬ್ಬರ ಜೊತೆಲಿ ಪೂಜೆ ಮಾಡಿ ಅದಾದಮೇಲೆ ನಾನು ಪಾದಪೂಜೆನ ಮಾಡುವಂಥದ್ದು ಈ ವ್ರತನ ಮುಗಿಸಿದಾದಮೇಲೆ. ಆ್ಯಂಡ್ ಇಲ್ಲಿ ನನ್ನ ಹಸ್ಬೆಂಡು ಕೂಡ ರೆಡಿಯಾಗಿ ಅವರು ಕೂಡ ಪೂಜೆ ಮಾಡಿ ನನಗೆ ಆಶೀರ್ವಾದನ ಕೊಡ್ತಾಯಿದ್ದಾರೆ ಅಲ್ಲೇ.
Puri, ghee rice, kurma,
kurma box ready. ಏನು ಅನಿಸ್ತಾಯಿದೆ? ಏನೋ ಅನ್ನಿಸ್ತಲ್ಲ.
ಪುಟಾಣಿ ಬಾಕ್ಸ್ ರೆಡಿ, ಡಯಟ್ ಬಾಸ್.
ಲಾಸ್ಟ್ ಟೈಮ್ ಇದನ್ನು ಕಟ್ಟಿದ್ದು ನಾವು.
ಅಯ್ಯೋ ಬಂದೆ.
ಲಾಸ್ಟ್ ಟೈಮ್ ಇದನ್ನು ಕಟ್ಟಿದ್ದು, ಇವಾಗ ಬೇರೊಂದು ಕಟ್ತಾ ಇದ್ದೀವಿ.
ಇಲ್ಲಿ ಆ್ಯಂಡ್ ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳಿದ್ರಲ್ವ, ಸೊ ಅದಕ್ಕೋಸ್ಕರ ಅವ್ರದ್ದು ಬಾಕ್ಸ್ ಎಲ್ಲ ರೆಡಿ ಮಾಡಿ ಕೂತ್ಕೊಂಡೆ ಪೂಜೆ ಮಾಡೋದಕ್ಕೆ. ಇನ್ನೇನು ನಾನು ಮಾರ್ನಿಂಗ್ ಮಾರ್ನಿಂಗ್ ಅಷ್ಟರಲ್ಲೇ ಪೂಜೆ ಮಾಡ್ತೀನಿ. ಎವ್ರಿ ಇಯರ್ ಅಷ್ಟೇ, ಇದು ಥರ್ಡ್ ಇಯರು ಲಾಸ್ಟ್ ಇದರಿಂದನೂ ಅಷ್ಟೇ. ಫಸ್ಟ್ ಇಯರ್ ಮಾತ್ರ ನಾನು ಅಮ್ಮ ಮನೇಲಿ ಮಾಡಿದ್ದೆ. ಆ್ಯಂಡ್ ಸೆಕೆಂಡ್ ಇಯರ್ ಥರ್ಡ್ ಇಯರೆಲ್ಲ ಇದೆ. ಥರ್ಡ್ ಇಯರ್ ಅದು ಹೇಗೆ ಅನಿಸ್ತಾ ಇದೆ ಅಂತೆಲ್ಲ ನನ್ನ ಹಸ್ಬೆಂಡ್ನ ಕೇಳಿಸ್ಬೇಕಾಗಿತ್ತು ಗೈಸ್, ಬಟ್ ಅವರು
ಬೋರ್ ಆಗಬಾರ್ದು, ಏನಾದರೂ ಹೇಳು. ಇದು ಎಷ್ಟನೇ ವರ್ಷದ್ದು ನಮ್ಮದು?
ಮೂರನೇ ವರ್ಷ
ಇದು ಮೂರನೇ ವರ್ಷದ್ದು ಗೈಸ್ ನಮ್ಮದು.
ಸಖತ್ತಾಗಿ ಅಂತ ಇದೆ. ಎಲ್ಲ ಇವಳೇ ತಿನ್ಕೊಂಬಿಟ್ಟಾಳೆ ಇರೋದು.
ನಾನು ಏನು ಎಲ್ಲ ತಿನ್ನ
ಹ್ಞೂ
ಏನು ಉದ್ದೇಶದಿಂದ ಬರ್ದಿದ್ದು ಗೈಸ್, ಬೆಳಗ್ಗೆಯಿಂದ
ನಾಲ್ಕು ನಾಲ್ಕು ಲೈನು.
ಮೂರನೇ ವರ್ಷದ ಏನು ಅನಿಸ್ತಾ ಇದೆ? ಏನು ಅನ್ನಿಸ್ತಾ ಇದೆ ಅಂದೆ?
ಹ್ಞೂ.
ಹಾಂ.
ಆದ್ರೆ ಏನೋ ಒಂಥರ ಖುಷಿ.
ಯಾಕೆ?
ಕಾಲ ಬೀಳ್ತೀರಲ್ಲ ವರ್ಷಕ್ಕೆ ಒಂದ್ಸತಿ ಅದು.
ನೀವು ನನ್ನ ಕಾಲಿಗೆ ಬೀಳಲ್ವಾ? ಡೈಲಿ ಬೀಳ್ತಾ ಇರ್ತೀನಿ.
ಹ್ಞೂ. ಓಕೆ.
ನೀನು ಕೇಳ್ದಿಯಲ್ಲ, ಸಿಗ್ಸ್ತಾ ಇರೋದು ಇದು. ಈ ಪಾದ ದಿವ್ಯ ಪಾದ.
ಅಣ್ಣ, ಅದು ಮುರಿ ಮುಂದೆ.
ಇದಾ ಮುರಿಬಾರ್ದು ನಾನು. ನೀನು ಮುರಿ.
ಬೇಡ ಬಿಡು, ಸುಮ್ಮನೆ.
ಒಂಚೂರು ಮುಂದೆ ಇಡು ಕಾಲು. ಯಾಕೆ ಈ ವರ್ಷ ಈ ಥರ ನಗುತ್ತಾ ನಗುತ್ತಾ ಮಾಡ್ತಿದ್ದೀರಾ? What's the reason? ಏನು ಹೇಳ್ರಿ?
ಗೊತ್ತಿಲ್ಲ.
ರೀ ಯಜಮಾನ್ರೇ, ಹೇಳಿ.
ಮೇಲಿಂದ ಏರ್ಸಿ.
ಪೂಜಿಸಲೆಂದೇ ಹೂಗಳ ತಂದೆ.
ಇಲ್ಲಿ ನನ್ನ ಹಸ್ಬೆಂಡ್ ಕೈಲೇ ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಸ್ಕೊಂಡು ಆ್ಯಂಡ್ ಕಂಕಣ ಕಟ್ಟೋದು ಅದೆಲ್ಲನೂ ಕ್ಯಾಪ್ಚರ್ಡ್ ಆಗಿಲ್ಲ ವಿಡಿಯೋದಲ್ಲಿ. ಗೊತ್ತಿಲ್ಲ, ಆಗ್ತಾ ಇರುತ್ತೆ ಅಂದ್ಕೊಂಡಿದ್ದು ಹಂಗೆ ಮಾಡಿಬಿಟ್ಟಿದ್ದೀನಿ, ಆಗಿರುತ್ತೆ ಅಂದ್ಕೊಂಡು ನೋಡಿದ್ರೆ ಆಗಿಲ್ಲ. ಆ್ಯಂಡ್ ಲಾಸ್ಟಲ್ಲಿ this is the
ಬರ್ತೀಯ ನೋಡಿ ಸರಿ.
ಇಲ್ಲ, ನಾನೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಕೊಡ್ತಾರೆ ಅಂತ.
first time ನನ್ನ ಹಸ್ಬೆಂಡು ಕಾಣಿಕೆನ ಕೊಡ್ತಾ ಇರೋದು ಗೈಸ್.
ಒಲ್ಲಿ.
ಡ್ಯೂಟಿ ಟೈಮ್ ಆಯಿತು. ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿ ಕೊಡಲಿ. ಬಾಯ್ ಬಾಯ್ ಬಾಯ್.
ಡ್ಯೂಟಿಗೆ ಹೊರಡ್ತಾ ಇದ್ದಾರೆ ಗೈಸ್.
ಹ್ಞೂ.
ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ, ಬೈ. ಅದನ್ನು ಅಲ್ಲೋದ್ಮೇಲೆ ಕಳಿಸಿ.
ಬಾಯ್.
ಗಾಡಿ ತೊಗೊಳ್ಳಿ. ರಂಗೋಲಿ. ಇವ್ರು ಹೋಗೋ ಟೈಮಿಗೆ ಕರೆಕ್ಟಾಗಿ ನಾಯಿ ಬಂದು ಕಾಯ್ಕೊಂಡು ನಿಂತಿರುತ್ತೆ ಗೈಸ್ ಯಾವಾಗ್ಲೂ.
ಆ್ಯಂಡ್ ಈ ಒಂದು ವ್ಲಾಗ್ ಬಂದು ಭೀಮ್ನ ಅಮಾವಾಸ್ಯೆಗೂ ಮುಂಚೆ ನಾವು ಶಾಪಿಂಗ್ ಹೋಗಿದ್ವಿ. ಕೆಲವೊಂದು ಮಕ್ಕಳಿಗೆ ಟಾಯ್ಸ್ ಆಗಿರ್ಬೋದು ಆ್ಯಂಡ್ ಮದುವೆ ಅದು ಇದು ಫಂಕ್ಷನ್ಸ್ ಇತ್ತು. ಸ್ವಲ್ಪ ಶಾಪಿಂಗ್ ಅಂತ ಹೇಳಿ ಹೋಗಿದ್ವಿ. ಆವಾಗ ಮಾಡಿದಂಥ ವ್ಲಾಗು. ಆ ವ್ಲಾಗು ನಾನು ಹಳೇ ವ್ಲಾಗೆಲ್ಲ ಎಡಿಟ್ ಮಾಡ್ತಾ ಸ್ಟೋರೇಜ್ ಅಂತೇಳಿ ಡಿಲೀಟ್ ಮಾಡ್ತಾ ಮಾಡ್ತಾ ಆ ಫುಲ್ ವ್ಲಾಗ್ನ ಡಿಲೀಟ್ ಮಾಡಿಬಿಟ್ಟಿದ್ದೀನಿ ನಾನು. ಆ ಒಂದು ಪೂರ್ತಿ ಗ್ಲಿಮ್ಸೇ ಡಿಲೀಟ್ ಆಗಿದೆ. ಅದರಲ್ಲಿ ಇದ್ದಿದ್ದು ಇದೊಂದೇ ಚಿಕ್ಕ ಗ್ಲಿಮ್ಸು. ಆ್ಯಂಡ್ ಇದು ಶಾರ್ಟ್ ವ್ಲಾಗ್ ಥರ ಆಯ್ತಲ್ವ, ಅದ್ರ ಜೊತೆನೇ ಅಟ್ಯಾಚ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಆ್ಯಂಡ್ ಅವತ್ತು ನಾವು ನಮ್ಮ ಕಸಿನ್ ಬ್ರದರ್ ಪಾಪುದು ಫಸ್ಟ್ ಇಯರ್ದು ಬರ್ಡೇ ಇತ್ತು, ಅದಕ್ಕೋಸ್ಕರ ನಾವು ಗಿಫ್ಟ್ ಪರ್ಚೇಸ್ ಮಾಡೋಣ ಅಂತೇಳಿ ಹೋಗಿದ್ವಿ. ಟಾಯ್ಸ್ ಅಂತ ಬಂದರೆ ಮಕ್ಳಿಗೆ ಯಾವ್ದು ತೊಗೊಳ್ಳೋದು ಅಂತಲೇ ಕನ್ಫ್ಯೂಷನ್ ಗೈಸ್ ಫುಲ್ಲು. ಅದಕ್ಕೆ ಹುಡುಕ್ತಾ ಇದ್ವಿ ನಾವು ಯಾವ್ದು ತೊಗೊಳ್ಳೋದು ಏನು ಅಂತ ಎಲ್ಲ ಹೇಳಿ ಆ್ಯಂಡ್ ಸರ್ಚ್ ಮಾಡ್ತಾಯಿದ್ವಿ. ಲಾಸ್ಟಲ್ಲಿ ನನ್ನ ಹಸ್ಬೆಂಡ್ ಇವಾಗ ಅಲ್ಲಿ ಕೈಲಿ ಇಟ್ಕೊಂಡಿದ್ರಲ್ಲ, ಅದು ಒಂದು ಫಿಕ್ಸ್ ಮಾಡಿ ಅವ್ರು ಇಟ್ಕೊಂಬಿಟ್ಟಿದ್ರು, ಇಲ್ಲ ಇದೇ ಚೆನ್ನಾಗಿದೆ ಇದೇ ತೊಗೋ ಅಂತೇಳಿ. ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ ನನಗೆ, ಇದು ಬೇಕಾ ಅಥವಾ ಬೇರೆದು ನೋಡೋದಾ ಏನು ಅಂತೇಳಿ ನಾನು ನೋಡ್ತಾ ಇದ್ದೆ. ಆ್ಯಂಡ್ ತುಂಬಾ ಮಕ್ಕಳಿಗೆ ಅಂತ ಹೇಳಿದ್ರೆ ಟಾಯ್ಸ್ ಅಂತ ಹೇಳಿದ್ರೆ ತುಂಬ ಆಪ್ಷನ್ಸ್ ಇದೆ. ಆ ಒಂದು ಗಿಫ್ಟ್ ಸೆಲೆಕ್ಟ್ ಮಾಡಿ ಡ್ರೆಸ್ ಪರ್ಚೇಸ್ ಮಾಡೋಣ ಅಂತ ಬಂದ್ವಿ. ಬಟ್ ನನಗೆ ಪರ್ಚೇಸ್ ಮಾಡೋಕ್ಕೆ ಬಂದಿತ್ತು, ನನ್ನ ಹಸ್ಬೆಂಡ್ ತೊಗೊಂಡ್ರು. ನನಗೆ ಯಾವುದು ಕಲೆಕ್ಷನ್ ಇಷ್ಟ ಆಗಿಲ್ಲ ಅಂತೇಳಿ ಅಲ್ಲಿ ಆ ಒಂದು ಡ್ರೆಸ್ನ ತೊಗೊಂಡು ನೆಕ್ಸ್ಟು ಬರ್ತಾ ಇದನ್ನು ತಿನ್ಕೊಂಡು ಹಂಗೆ ಮನೆಗೆ ಬಂದ್ವಿ ಗೈಸ್. ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, hit like, share, subscribe to my YouTube channel. Thanks for the watching. Meet up in next vlog guys. Wait ಮಾಡ್ತಾಯಿರಿ ನನ್ನ ವ್ಲಾಗಿಗೋಸ್ಕರ. Thank you, bye.